ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಕುಸ್ತಿ ಅಖಾಡದಲ್ಲಿ ಪೈಲ್ವಾನರು ಎದುರಾಳಿ ಮಣಿಸಲು ಪಟ್ಟು ಹಾಕ್ತಾ ಇದ್ರೆ ಸುತ್ತಲೂ ನೆರೆದಿದ್ದ ಪ್ರೇಕ್ಷಕರು ಕೇಕೆ ಹಾಕಿ ಚಪ್ಪಾಳೆ ತಟ್ಟುತ್ತಾ ಪೈಲ್ವಾನರ ಹುರಿದುಂಬಿಸ್ತಾ ಇದ್ರು. ನೆಚ್ಚಿನ ಪೈಲ್ವಾನರು ನೆಲಕುರುಳಿದಾಗ ಓಹೋ ಎಂದು ಉದ್ಗಾರ ತೆಗಿತಾ ಇದ್ರು. ಮೈ ನವಿರೇಳಿಸುವಂತಹ ಅಂತಾರಾಷ್ಟ್ರೀಯ ಪೈಲ್ವಾನರ ಸೆಣಸಾಟಕ್ಕೆ ಸಾಕ್ಷಿಯಾಗಿದ್ದು.
ಈಗ ಇಪ್ಪತ್ನಾಲ್ಕು ನಂಬರ್ ಏನು ಕುಸ್ತಿ ಐತ್ರಿ ನೋಡ್ರಿ, ನಿಮಗೆ ಡಾಲ್ ಐತ್ರಿ. ನಮ್ಮ ಯಲ್ಲಪ್ಪಣ್ಣ ತುರಾರಿ ಅವರು ಹೌದಲ್ಲ? ತುರಾರಿ ಹಾ ಡಾಲ್ ಇಟ್ಟಾರ. ಯಾರು ವಿಜಯಶಾಲಿ ಹಾಕಿರ ಅವ್ರಿಗೆ ಮತ್ತ ಸಮಾಜ ಡಾಲ್ ಕೊಡಂಗಿಲ್ಲ. ಮತ್ತೆ ಸಂಚಾರಿ ಹೆಂಗ ಹೋಗ್ತೈತ್ ನೋಡ್ರಿ ಮುಂದದ ಮಾಡಿ. ಮತ್ತೊಂದು ಕುಸ್ತಿಗೆ ಚಾಲನೆ. ಇಪ್ಪತ್ತ್ ಮೂರು ನಂಬರ್ ಕುಸ್ತಿ ಸಮ್ಮೇದ ಪೈಲ್ವಾನ ಹಳಂಗಡಿ ಜಾವೀದ್ ಮಾಲಿಂಗ್ಪುರ್. ಹಳಂಗಡಿಯ ಬಹಳ ಉತ್ತಮ ಪೈಲ್ವಾನರಲ್ಲಿ ಒಬ್ಬರೀಗ ಸಮ್ಮೇದ ಪೈಲ್ವಾನ ಹಳಂಗಡಿ. ತಾಲೀಮು ಪುನಃ ಅಲ್ಲಿ ಇಲ್ಲಿ ಎಲ್ಲ ಅಡ್ಡಾಡಿ ಬಂದಾರೆ. ಯಾಕಂದ್ರೆ ಒಬ್ಬರ ಹಳ್ಳಿಯ ಹಳಂಗಡಿ ಪೈಲ್ವಾನರು ಸಹ ಏನಾರೇ ಒಂದು ಹೊಸಾದ ಬದಲಾವಣೆ ಆ ಒಂದು ಗ್ರಾಮಕ್ಕೆ ಕೊಡಬೇಕು, ಕೊಡುಗೆ ನೀಡಬೇಕು ಅಂತಕ್ಕಂಥ ಹುಮ್ಮಸ್ಸ. ನೋಡೋಣ ಅಂತ ಏನಾದ್ರು ಹೊಸತನವನ್ನು ನೋಡ್ಬೇಕು. ಹಾಗೆ ಆ ಕುಸ್ತಿಗೆ ನಿರ್ಣಾಯಕರಾಗಿ ಆತ್ಮೀಯ ಸಹೋದರಾಗಿರ್ತಕ್ಕಂಥ ಸುರಾದ್ರ ಪಾಟೀಲ್ ಅವರು ನಿರ್ಣಾಯಕರಾಗಿ ತಮ್ಮ ಸೇವೆ ಮಾಡ್ತಾ ಇದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ರಬಕಬನಹಟ್ಟಿ ತಾಲೂಕಿನ ರಬಕವಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಆವರಣದಲ್ಲಿ ಜಾತ್ರೆ ಅಂಗವಾಗಿ ರಾಷ್ಟ್ರಮಟ್ಟದ ಜಂಗಿ ಕಾಟ ನಿಕಾಲಿ ಕುಸ್ತಿ ಸ್ಪರ್ಧೆಯನ್ನ ಮಂಗಳವಾರ ಆಯೋಜನೆ ಮಾಡಲಾಗಿತ್ತು. ನೆರೆಯ ಮಹಾರಾಷ್ಟ್ರ ಹಾಗೂ ರಾಜ್ಯದ ವಿವಿಧ ಭಾಗದ ಕುಸ್ತಿಪಟುಗಳು ಸೆಣಸಾಡಿದ್ರು. ಮಾಜಿ ಪೈಲ್ವಾನರ ಮಕ್ಕಳು ತಮ್ಮ ಪ್ರತಿಭೆ ಪ್ರದರ್ಶನ ಮಾಡಿದ್ರು. ಕುಸ್ತಿ ಭೂಮಿಗೆ ಪೂಜೆ ನೆರವೇರಿಸಿದ್ರು. ನೂರಕ್ಕೂ ಅಧಿಕ ಕುಸ್ತಿಪಟುಗಳು ವಿಭಿನ್ನ ರೀತಿಯಲ್ಲಿ ಟಾಂಗ್ಗಳನ್ನ ಹಾಕಿ ಕುಸ್ತಿ ಆಡಿ ನೆರೆದ ಜನರನ್ನ ರಂಜಿಸಿದ್ರು. ಕುಸ್ತಿ ಆಡಿಸುವವರು ಗಮನಕ್ಕೆ ಬಾರದೆ ಆಚಮಕ್ಕಾಗಿ ಏನಾದರೂ ತಪ್ಪುಗಳು ಆದ್ರೆ ಸಾವಿರಾರು ಜನ ಕೇಕೆ ಹಾಕಿ ಕೆಲ ಕುಸ್ತಿಪಟುಗಳಿಗೆ ನ್ಯಾಯ ದೊರಕಿಸಿಕೊಡುವ ಕೆಲಸ ನಡೆದಿತ್ತು. ಅನೇಕ ಕುಸ್ತಿಗಳಿಗೆ ವಿಶೇಷ ಬಹುಮಾನ ನೀಡಿದ್ರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.